Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ತುಂಬಾ ಟೇಸ್ಟಿಯಾಗಿ ರುಚಿಯಾಗಿರುವಂಥ, ಮಳೆ ಬೇರೆ ಬೀಳ್ತಾ ಇದೆ, ಚಳಿ ಇದೆ, ಸೊ ಸಂಜೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿಯಾಗಿ ಹೆಲ್ದಿಯಾಗಿರುವಂಥ ಬಜ್ಜಿನ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿ ಇರುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ಸೊ ಯಾವ ರೀತಿ ಮಾಡ್ಕೊಳ್ತಾ ಇದ್ದೀನಿ ಅಂತೇಳಿ ಇವತ್ತಿನ ಬ್ಲಾಗ್ನ ತೋರಿಸ್ತಾ ಇದ್ದೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೇ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಮೂರು ಥರದ ಸೊಪ್ಪನ್ನ ತಗೊಂಡಿದ್ದೀನಿ ನಾನು. ಮೂರು ಥರದ ಸೊಪ್ಪು ಅಂದರೆ ಜಾಸ್ತಿ ಮೆಂತೆ ತಗೊಂಡಿದ್ದೀನಿ. ಸೊ ಒಂದು ಇಡೀ ಆಗೋಷ್ಟು ಫುಲ್ಲು ಮೆಂತೆ ಸೊಪ್ಪು ತಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಸ್ವಲ್ಪ ದಂಟು ಸೊಪ್ಪು, ಒಂದು ಸ್ವಲ್ಪ ಚಿಲ್ಕರ್ವೆ ಸೊಪ್ಪು, ಇಷ್ಟು ಮೂರು ಸೊಪ್ಪನ್ನು ತಗೊಂಡು ನೀಟಾಗಿ ವಾಶ್ ಮಾಡಿ ಸಣ್ಣಗೆ ಕಟ್ ಮಾಡಿ ಒಂದು ಪ್ಲೇಟಲ್ಲಿ ನೀರೆಲ್ಲ ಸೋದಿಸ್ಕೊಂಡು ತಗೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಳ್ಬೇಕು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಇಷ್ಟನ್ನು ಚೆನ್ನಾಗಿ ಅಂದರೆ ಶ ಬೆಳ್ಳುಳ್ಳಿ ಎಲ್ಲನೂ ಬಿಡಿಸ್ಕೊಂಡು ಮತ್ತು ಶುಂಠಿನೂ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ನುಣ್ಣಗೆ ಜಜ್ಜಿ ನಾವು ಈ ಕಡಲೆ ಹಿಟ್ಟೇನು ತೊಗೊಂಡಿದ್ದೀವಿ, ನೂರ ಐವತ್ತು ಗ್ರಾಮ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ನೂರೈವತ್ತು ಗ್ರಾಮ್ ಕಡಲೆ ಹಿಟ್ಟು ಸ್ವಲ್ಪ ಜಲ್ದಿ ಹಿಡಿದು ಅದನ್ನೊಂದು ಬೌಲಲ್ಲಿ ತಗೊಳ್ಳಿ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಾವು ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಅಚ್ಕಾರದ ಪುಡಿ ಒನ್ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಓಮ್ ಕಾಳನ್ನ ನೀಟಾಗಿ ಕೈಯಲ್ಲಿ ಕ್ರಷ್ ಮಾಡಿ ಹಾಕಿ ಚೆನ್ನಾಗಿರುತ್ತೆ ಫ್ಲೇವರು. ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ತೊಗೊಂಡಿದ್ದೀನಿ. ಸೊ ಇಷ್ಟು ಜಜ್ಜಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಇವಾಗ ಮಳೆ ಟೈಮಲ್ಲಿ ಏನಾದರೂ ಕೆಮ್ಮು ಆ ಥರ ಎಲ್ಲ ಬರೋದಿಲ್ಲ. ಮತ್ತು ಒಂದು ಇಡೀ ಆಗುವಷ್ಟು ಕರಿಬೇವನ್ನ ಸಣ್ಣಗೆ ಕಟ್ ಮಾಡಿ ಕಡಲೆ ಹಿಟ್ಟಿಗೆ ಸೇರಿಸಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಉಪ್ಪು ಖಾರ ಎಲ್ಲ ಹಿಡಿಯೋವರೆಗೂ ಮಿಕ್ಸ್ ಮಾಡಿ ಒಂದೇ ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕಿದ್ದೀನಿ. ಇನ್ನೂ ಜಾಸ್ತಿ ಈರುಳ್ಳಿ ಬೇಕಾದರೂ ನೀವು ಸೇರಿಸ್ಕೋಬೋದು. ಹಾಗೆ ಕಟ್ ಮಾಡಿ ಸೇರಿಸ ಸೊಪ್ಪು ಏನು ಸಣ್ಣ ಕಟ್ ಮಾಡಿಟ್ಟಿದ್ನೋ ಕಟ್ ಮಾಡಿರೋಂಥ ಎಲ್ಲ ಸೊಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ಒಂದು ಎರಡೇ ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಹಾಕ್ಕೊಳ್ಬೇಕು. ಜಾಸ್ತಿ ನೀರು ಹಾಕೊಂಡ್ರೆ ನೀರು ನೀರು ಆಗ್ಬಿಡತ್ತೆ. ಆದಷ್ಟು ಸ್ವಲ್ಪ ಜಸ್ಟ್ ಕೈಯಿಂದ ಹಿಂಗೆ ಚುಂಬಿಸ್ಕೊಳ್ಳಿ ನೀರನ್ನ, ಸಾಕಾಗತ್ತೆ. ಮತ್ತು ಸೊಪ್ಪು ತೊಳೆದಿರೋದ್ರಿಂದ ಸೊಪ್ಪು ಕೂಡ ತೇವ ಇರುತ್ತೆ. ಸೊ ಅದರಲ್ಲೇ ಆ ಹಿಟ್ಟು ಮತ್ತು ಆ ಸೊಪ್ಪಿನ ನೀರು ಎಲ್ಲನೂ ಸರಿ ಹೋಗ್ಬಿಡತ್ತೆ. ಆದಷ್ಟು ನೀಟಾಗಿ ಒಂದು ಎರಡು ಟೇಬಲ್ ಸ್ಪೂನ್ ನೀರು ಹಾಕಿಬಿಟ್ಟು ನೀಟಾಗಿ ಕಿವುಚ್ಕೊಳ್ಳಿ. ಒಂದು ಸ್ವಲ್ಪ ಏನಾದರೂ ನೀರಾಯಿತು ಅನ್ಸಿದ್ರೆ ಮತ್ತೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಇಲ್ಲ ಜಾಸ್ತಿ ಸೊಪ್ಪು ಆಯಿತು ಮತ್ತು ಕಡಲೆ ಹಿಟ್ಟು ಏನಾದರೂ ಕಡಿಮೆ ಆಯಿತು ಅಂತ ನಿಮಗೆ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟನ್ನ ಹಾಕಿ ನೀಟಾಗಿ ಕಲಿಸ್ಕೊಂಡು ನಾವು ಎಣ್ಣೆಯಲ್ಲಿ ಬಿಡುವಾಗ ಈ ರೀತಿಯಾಗಿ ಉಂಡೆ ರೀತಿಯಲ್ಲಿ ಇರಬೇಕು. ಈ ಉಂಡೆ ರೀತಿ ಕಟ್ಟೋಕ್ಕಾಗೋ ರೀತಿಯಲ್ಲಿ ಕಲಿಸ್ಕೊಂಡು ಸೊ ಒಂದು ಐದು ನಿಮಿಷ ನಾವು ರೆಸ್ಟಿಗೆ ಬಿಡೋಣ. ಕಲಸ್ಬಿಟ್ಟು ಒಂದು ಎಣ್ಣೆ ಬಿಸಿ ಆಗೋವರೆಗೂ ಮಾತ್ರನೇ ಒಂದು ಸ್ವಲ್ಪ ಪಕ್ಕಕ್ಕೆ ಎತ್ತಿಕೊಳ್ಳೋಣ. ಸೊ ಎಣ್ಣೆ ಕೂಡ ಇಲ್ಲಿ ಚೆನ್ನಾಗಿ ಕಾದಿದೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇ ಸಣ್ಣ ಸಣ್ಣದಾಗಿ ಪಕೋಡ ರೀತಿಯಲ್ಲಾದರೂ ಹಾಕ್ಕೊಳ್ಬೋದು. ಇಲ್ಲ ನಿಮಗೆ ವಡೆ ರೀತಿ ಬೇಕು ಅಂದರೆ ಕೈಯಲ್ಲೇ ಒಂದು ಸ್ವಲ್ಪ ಕೈ ಅಗಲವಾಗಿ ತಟ್ಕೊಂಡು ಕೂಡ ಹಾಕ್ಕೊಳ್ಬೋದು. ಸೊ ನಾನು ಇಲ್ಲಿ ವಡೆ ರೀತಿ ಅಂದರೆ ಪಕೋಡ ರೀತಿಯಲ್ಲೇ ಬಿಟ್ಟಿದ್ದೀನಿ. ಚಿಕ್ಕ ಚಿಕ್ಕದಾಗಿದ್ದರೆ ಇನ್ನೂ ತುಂಬಾ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಹಾಗಾಗಿ ನಾನು ಆದಷ್ಟು ಚಿಕ್ಕ ಚಿಕ್ಕದಾಗಿರೋವಂಥದ್ದನ್ನೇ ಕರೀತಾ ಇದ್ದೀನಿ. ಇಲ್ಲಿ ಈ ರೀತಿಯಾಗಿ ಎಣ್ಣೆ ಚೆನ್ನಾಗಿ ಬಿಸಿ ಆದ ಕೂಡಲೇ ಮೀಡಿಯಂ ಫ್ಲೇಮ್ ಇಟ್ಕೊಂಡೇನೆ ಸೊ ಚಿಕ್ಕ ಪೀಸ್ಗಳನ್ನ ಈ ರೀತಿಯಾಗಿ ಬಿಡಬೇಕು. ಒಂದು ಐದು ನಿಮಿಷ ಆದಮೇಲೆ ನಾವು ತಿರ್ಗಿಸ್ಕೋಬೇಕು. ಹಾಕಿದ ತಕ್ಷಣ ತಿರ್ಗಿಸ್ಕೊಂಡ್ಬಿಟ್ರೆ ಕೆಲವೊಂದು ಸರಿ ಪುಡಿ ಆಗಿಬಿಡುತ್ತೆ, ಇಲ್ಲ ಮಿಕ್ಸ್ ಆಗಿ ಅಂಟ್ಕೊಳ್ಳುತ್ತೆ. ಬಟ್ ಇದು ಅಂಟ್ಕೊಳ್ಳಲ್ಲ, ತುಂಬಾ ನೀಟಾಗಿ ಮಿಕ್ಸ್ ಆಗುತ್ತೆ. ಇವಾಗ ತೋರಿಸಿ ನೋಡಿ ಯಾವ ರೀತಿಯಾಗಿ ಬರುತ್ತೆ ಅಂತೇಳಿ. ಒಂದೆರಡು ನಿಮಿಷ ಬಿಟ್ಟು ತಿರ್ಗಿಸೋದ್ರಿಂದ ಇಷ್ಟೊಂದು ನೀಟಾಗಿ ಬರುತ್ತೆ.
ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು ಮತ್ತು ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿ ಬೇಯಬೇಕು, ಹಸಿ ಹಸಿಯಾಗಿ ಇರಬಾರ್ದು. ಒಂದು ಸ್ವಲ್ಪ ಟೈಮ್ ತಗೊಳತ್ತೆ ನೀಟಾಗಿ ಬೇಯೋದಕ್ಕೆ. ಮತ್ತು ನಾವು ಕರಿಬೇವು ಮತ್ತು ಈ ಸೊಪ್ಪುಗಳು ಏನು ಹಾಕಿದ್ದೀವೋ ಸೊ ಅದೆಲ್ಲನೂ ಕ್ರಂಚಿಯಾಗಿ ಚ ತುಂಬಾ ಚೆನ್ನಾಗಿರುತ್ತೆ. ಸೀದಿಸ್ಬಾರ್ದು, ಗೋಲ್ಡನ್ ಬ್ರೌನ್ ಕಲರ್ ಯಾವ ರೀತಿ ಇರುತ್ತೋ ಆ ರೀತಿ ಇರಬೇಕು. ಸೊ ಈ ರೀತಿ ಹಾಕಿದಾಗ ನಮಗೆ ತುಂಬಾ ಕ್ರಿಸ್ಪಿಯಾಗಿರುವಂಥ ಸೌಂಡ್ ಕೂಡ ಬರಬೇಕು. ಅಲ್ಲಿವರೆಗೂ ನಾವು ಇದನ್ನು ಎಣ್ಣೆಯಲ್ಲಿ ಕರಿಬೇಕು. ಸೊ ಈ ರೀತಿ ಕರ್ದಿದ್ದಾದ ಕೂಡಲೇ ತೆಗೆದುಬಿಡೋಣ. ಇವಾಗ ಒಂದ್ಸರಿ ನೀವು ನೋಡಿ ಅದು ಒಳಗಡೆ ಬೆಂದಿದೆಯಾ ಇಲ್ಲ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ಐದು ನಿಮಿಷಕ್ಕೆಲ್ಲಾನು ಬೆಂದೋಗ್ಬಿಡತ್ತೆ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಯಾವ್ದನ್ನ ಸೊಪ್ಪು ತರ್ತೀವಿ ಅಂದಾಗ ಸೊಪ್ಪು ಸಾರು ಮಾಡೋದಕ್ಕಂತ ಹೇಳಿ ಸೊಪ್ಪದ್ದು ತರ್ತಾ ಇರ್ತೀವಿ. ಅಂತ ಟೈಮಲ್ಲಿ ಒಂದ್ ಸ್ವಲ್ಪ ಎತ್ತಿಕೊಂಡು ಸೊ ಈ ರೀತಿಯಾಗಿ ಬಜ್ಜಿನ ಮಾಡ್ಕೊಡ್ತು ಅಂದ್ರೆ ಎಲ್ಲರೂ ಸೊಪ್ಪು ಸಾರು ಕೆಲವೊಬ್ರು ತಿನ್ನೋದಿಲ್ಲ, ಅಂಥವ್ರಿಗೂ ಕೂಡ ಈ ತರ ಸೈಡ್ ಬಜ್ಜಿ ಮಾಡ್ಕೊಟ್ಬಿಟ್ರೆ ಹೊಟ್ಟೆ ತುಂಬಾ ಮಕ್ಕಳು ಕೂಡ ತಿಂತಾರೆ. ಸೊ ಅದಕ್ಕೋಸ್ಕರ ನಾನು ಸಾರಿಗೆ ಅಂತ ಹೇಳಿ ತಂದಿರುವಂತ ಸೊಪ್ಪಲ್ಲೇನೆ ಇವತ್ತು ಸ್ವಲ್ಪ ಮೆಂತೆ ಸೊಪ್ಪು ಜಾಸ್ತಿ ಹಾಕಿ ಈ ರೀತಿಯಾಗಿ ಬಜ್ಜಿನ ಮಾಡಿದ್ದೀನಿ. ತುಂಬಾನೇ ಟೇಸ್ಟ್ ಇರುತ್ತೆ. ಮತ್ತೆ ಇದಕ್ಕೆ ನಾನು ಸೋಡಾ ಪುಡಿ ಅದೆಲ್ಲ ಏನು ಯೂಸ್ ಮಾಡಿಲ್ಲ. ನೀವು ಬೇಕಾದ್ರೆ ಒಂದು ಚಿಟಿಕೆ ಆಗುವಷ್ಟು ಸ್ವಲ್ಪ ಸೋಡಾ ಪುಡಿನ ಹಾಕೊಳ್ಳಿ, ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನಾನು ಸೋಡಾ ಪುಡಿ ಹಾಕಿಲ್ಲ, ನೀವು ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ. ಮತ್ತು ಇವತ್ತು ಮಾಡ್ತಾ ಇರೋವಂಥ ಈ ಸೊಪ್ಪಿನ ಬಜ್ಜಿ ಏನಿದೆ ತುಂಬಾನೇ ರುಚಿಯಾಗಿರುತ್ತೆ. ಮತ್ತೆ ಹೇಗೆ ಬರುತ್ತೆ ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಇಷ್ಟೇ ತುಂಬ ಸಿಂಪಲ್ ಆಗಿ ಐದು ನಿಮಿಷ ಒಳಗಡೆ ಮಾಡುವಂಥ ಬಜ್ಜಿ ರೆಸಿಪಿನ ತೋರಿಸ್ಕೊಟ್ಟಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಇವತ್ತಿನ ಬಜ್ಜಿ ರೆಸಿಪಿ.
ಸೊ ವಿಡಿಯೋ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡ್ತೀರಲ್ಲ, ಖಂಡಿತ ಕಮೆಂಟ್ ಮಾಡಿ. ಸೊ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೆಲ್ದಿಯಾಗಿರುತ್ತೆ ಮತ್ತು ಬೇಗ ಆಗುವಂಥ ರೆಸಿಪೀಸ್ ಎಲ್ಲ ತೋರಿಸ್ತಾ ಇರ್ತೀನಿ ನಾನು. ನೋಡಿ, ಎಲ್ಲವೂ ಬಜ್ಜಿ ನಾನು ಇದೇ ರೀತಿಯಾಗಿ ಕರೆದ್ಬಿಟ್ಟು ಒಂದು ಪ್ಲೇಟಲ್ಲಿ ತೆಗೆದಿದ್ದೀನಿ. ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿದೆ ಮತ್ತು ತುಂಬ ಬಿಸಿ ಇದೆ, ಸಖತ್ತು ಟೇಸ್ಟ್ ಇರುತ್ತೆ. ಒಂದ್ಸರಿ ಮಾಡ್ಕೊಳ್ಳೋರು ಮತ್ತೆ ಮಾಮೂಲಿ ಬಜ್ಜಿಗಿಂತ ಇದೇ ರೀತಿಯಾಗಿ ಹೆಲ್ದಿಯಾಗಿರುವಂಥ ಬಜ್ಜಿನ ಮಾಡ್ಕೋತೀರ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿ, ನಾನು ಎಲ್ಲರಿಗೂ ಊಟದ ಜೊತೆಗೆ ಅಂತ ಹೇಳಿ ಮಾಡಿದ್ದೀನಿ. ಸೊ ಜಾಸ್ತಿ ಮೆಂತ್ಯ ಸೊಪ್ಪು ಯೂಸ್ ಮಾಡಿ ಮಾಡಿದ್ದೀನಿ, ಸಖತ್ ಟೇಸ್ಟಿ ಇರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬೇರೆ ಬೇರೆ ರೀತಿಯಲ್ಲಿ ಬಜ್ಜಿಗಳು ಹೆಲ್ದಿಯಾಗಿ ಯಾವುದು ಸೂಟ್ ಆಗುತ್ತೋ ಸೊ ಅಂಥ ರೆಸಿಪೀಸ್ಗಳನ್ನ ತೋರಿಸ್ತಾ ಇರ್ತೀನಿ. ಸೊ ಮಕ್ಕಳು ಕೂಡ ತಿನ್ನೋ ಥರ ಇರಬೇಕು. ಸೊ ಮಕ್ಕಳು ತಿಂದರೂ ಕೂಡ ಅವರಿಗೂ ಕೂಡ ಹೆಲ್ದಿಯಾಗಿರಬೇಕು ಅನ್ನೋದಕ್ಕೋಸ್ಕರ ಈ ಥರ ರೆಸಿಪೀಸ್ ತೋರಿಸ್ತಾ ಇರ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. Bye friends.